ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಬೆಳ್ಳಂಬೆಳಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿರುವಂಥದ್ದು. ಸೊ ನಾವು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ತಡ ಆಗಿರುವಂಥದ್ದು, ಅದು ಏನು ಎತ್ತ ನಿಜಾನ ಕನ್ಫರ್ಮ್ ಅಥವಾ ಯಾವ ಥರ ಅಂತ ತಿಳ್ಕೊಂಡು ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ತಡ ಆಗಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ಬಂದಿರತಕ್ಕಂಥ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂದರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ವೆಯ್ಟ್ ಮಾಡ್ತಾ ಇದ್ರಿ. ಸೊ ಫಸ್ಟ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿದ್ರು, ನಮ್ಮ ಹೆಸರಿಲ್ಲ ಹಾಗೆ ಹೀಗೆ ಅಂತೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಇದೀಗ ಕಾಲೇಜು ಸೆಲೆಕ್ಷನ್ ಲಿಸ್ಟ್ನ ಸೆಕೆಂಡ್ ಸೆಲೆಕ್ಷನ್ ಲಿಸ್ಟ್ ಏನಿದೆಲ್ಲ ಕಾಲೇಜಿದು, ಸೊ ಅದರ ಒಂದು ಲಿಸ್ಟನ್ನು ಪ್ರಕಟ ಮಾಡೋದ್ರ ಕುರಿತು ಇಲಾಖೆ ಕಡೆಯಿಂದ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಮಹತ್ವದ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಏನೇನು ತಿಳಿಸ್ಕೊಟ್ಟಿದ್ದಾರೆ ಇಲಾಖೆ ಕಡೆಯಿಂದ, ಏನೇನು ಮಾಹಿತಿಗಳಿದ್ದಾವೆ, ಸುದ್ದಿ ಇದೆ, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲ್ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು, ಸುದ್ದಿಗಳನ್ನು ತಿಳ್ಕೊಳ್ಳೋದಕ್ಕೆ, B.Ed ಕುರಿತು ಹೆಚ್ಚಿಗೆ ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಇನ್ಸ್ಟಾಗ್ರಾಮ್ ಚಾನಲ್ ಲಿಂಕ್ ಕೂಡ ಇರುತ್ತೆ, ಫೇಸ್ಬುಕ್ ಲಿಂಕ್ ಕೂಡ ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ PDF ಮುಖಾಂತರ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು, ಫಾಲೋ ಕೂಡ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಲೈಕು ಡಿಸ್ಲೈಕ್ ಎಲ್ಲ ನಿಮಗೆ ಬಿಟ್ಟಿರ್ತೀನಿ. ನಾವು ಮಾಡ್ತಿರೋ ಕೆಲಸ ನಿಮಗೆ ಇಷ್ಟ ಆಗ್ತೀರಾ, ಪ್ರೋತ್ಸಾಹ ಕೊಡಬೇಕು ಅನ್ಸಿದ್ರೆ ಕೊಡಬಹುದು ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಇಲ್ಲಿ ನಿಮಗೆ ಹಾಕಿರುತ್ತೆ, ನೋಡ್ಕೋಬೋದಾಗಿರುತ್ತೆ. ಒಂದು ನ್ಯೂಸ್ ಪೇಪರಲ್ಲಿ ಬಂದಿರತಕ್ಕಂಥ ಒಂದು ಆರ್ಟಿಕಲ್ ಆಗಿರುತ್ತೆ. ಸೊ ನ್ಯೂಸ್ ಪೇಪರ್ ಅವರು ಕೂಡ ಇಲಾಖೆ ಕಡೆಯಿಂದ ಪತ್ರಿಕಾ ಪ್ರಕಟಣೆ ಹೊರಡಿಸಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾಗಿಂದನೇ ಇವರು ಬರ್ದಿರ್ತಾರೆ. ಸೊ ಇಲಾಖೆ ಕಡೆಯಿಂದ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, B.Ed ಪ್ರವೇಶಕ್ಕೆ ನಾಳೆ ಎರಡನೇ ಪಟ್ಟಿ, ಅಂದರೆ ನಾಳೆ ಅಂದರೆ ಇವತ್ತು ಭಾನುವಾರ, ನಾಳೆ ಸೋಮವಾರ. ಸೊ ಇವತ್ತು 31ನೇ ತಾರೀಕು ಡಿಸೆಂಬರ್ 2023 ಆಗಿದ್ದು, ನಾಳೆ ಜನವರಿ 1 2024 ಆಗುತ್ತೆ. ಸೊ ಪ್ರಸ್ತುತ ಅಂದರೆ ಪ್ರಸ್ತುತ ವರ್ಷ 2023-24ನೇ ಸಾಲಿನಲ್ಲಿ B.Ed ಒಂದು ಕೋರ್ಸ್ಗೆ ಪ್ರವೇಶಕ್ಕೆ ಸರ್ಕಾರಿ ಕೋಟದ ಸೀಟುಗಳನ್ನು ಹಂಚಿಕೆ ಎರಡನೇ ಪಟ್ಟಿಯನ್ನು ಜನವರಿ 1ರ ಸೋಮವಾರ ಪ್ರಕಟಿಸುವುದಾಗಿ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ಇನ್ನು ದಾಖಲಾತಿ ಘಟಕದ ತಿಳಿಸಿದೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಮಾಹಿತಿ ಬಂದಿರೋದೇನೆಂದರೆ ವಿದ್ಯಾರ್ಥಿಗಳಿಗೆ ಜನವರಿ 1ನೇ ತಾರೀಕು 2024ರಂದು ಸೊ ಎರಡನೇ ಸುತ್ತಿನ ಅಂದರೆ ವಿದ್ಯಾರ್ಥಿಗಳಿಗೆ ಎರಡನೇ ಸುತ್ತು ಅಂತ ಮೆನ್ಷನ್ ಮಾಡಿಲ್ಲ ಅವರು. B.Ed ಒಂದು ಕೋರ್ಸ್ಗೆ ಅಪ್ಲಿಕೇಶನ್ ಹಾಕಿದಾರಲ್ಲ ವಿದ್ಯಾರ್ಥಿಗಳು, ಸರ್ಕಾರಿ ಕೋಟಾದ ಒಂದು ಸೀಟ್ ಬೇಕು ಅಂತಂದ್ಬಿಟ್ಟು, ಅದರ ಒಂದು ಸೀಟು ಹಂಚಿಕೆ, ಸರ್ಕಾರಿ ಕೋಟಾಗಳ ಸೀಟು ಹಂಚಿಕೆ ಎರಡನೇ ಪಟ್ಟಿಯನ್ನು, ಸೀಟು ಹಂಚಿಕೆ ಅಂದರೆ ಸೆಲೆಕ್ಷನ್ ಲಿಸ್ಟ್, ಇದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ವಿದ್ಯಾರ್ಥಿಗಳೇ. ಸೊ ಹೀಗಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕೋಟಾದ ಸೀಟು ಹಂಚಿಕೆ ಎರಡನೇ ಪಟ್ಟಿನ ಈಗ ಫಸ್ಟ್ ಲಿಸ್ಟನ್ನು ನಿನ್ನೆ ಪ್ರಕಟ ಮಾಡಿದ್ದಾರೆ, ಮೊನ್ನೆ ಡಿಸೆಂಬರ್ 28 2023ನೇ ತಾರೀಕಿನಂದು. ಈಗ ವಿದ್ಯಾರ್ಥಿಗಳಿಗೆ ಏನು ಎರಡನೇ ಒಂದು ಪಟ್ಟಿ ಏನಿದೆಯಲ್ಲ, ಸೊ ಸೆಕೆಂಡ್ ಒಂದು ಲಿಸ್ಟ್ ಏನಿದೆಯಲ್ಲ ಅದನ್ನು ಜನವರಿ 1 2024ರ ಸೋಮವಾರ ಪ್ರಕಟಿಸ್ತವೆ ಅಂತ ಅವ್ರು ಮಾಹಿತಿನ ಕೊಟ್ಟಿದ್ದಾರೆ. ಸೊ ವೆಬ್ಸೈಟ್ನಲ್ಲಿ ಏನು ವೀಕ್ಷಣೆ ಮಾಡಬಹುದಾಗಿರುತ್ತೆ, ಒಂದು ಪಟ್ಟಿಯನ್ನು ಪ್ರಕಟವಾಗಲಿದೆ www.schooleducation.karnataka.gov.in ಅಂತಂದ್ಬಿಟ್ಟು. ಸೊ ವೆಬ್ಸೈಟ್ ಓಪನ್ ಆಗ್ತಿಲ್ಲ, ಸರ್ವರ್ ಡೌನ್ ಆಗ್ಬಿಟ್ಟಿದೆ, ಇತರೆ ಸಮಸ್ಯೆಗಳು ಬರ್ತಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಜನವರಿ 2ರಿಂದ 6ರವರೆಗೆ ದಾಖಲಾತಿ ಘಟಕದ ನೋಡಲ್ ಕೇಂದ್ರಗಳಲ್ಲಿ ತಮ್ಮ ದಾಖಲೆಗಳನ್ನು ಪರಿಶೀಲಿಸಿಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗೆ ವೆಬ್ಸೈಟನ್ನು ವೀಕ್ಷಿಸಬಹುದು ಎಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇದು ಸ್ವಲ್ಪ ಡೌಟ್ ಬರ್ತಾ ಇರುವಂಥದ್ದು, ವೆರಿಫಿಕೇಶನ್ ಎಲ್ಲ ಆಗಿದೆ ನಮ್ಮದು, ಮತ್ತೇನೀಗ ಅವರು ವೆರಿಫಿಕೇಶನ್ಗೆ ಹೋಗಿ ಅಂತ ಕೊಟ್ಟಿದ್ದಾರೆ ಅಂತ ಎಲ್ಲ ಡೌಟ್ಗಳು ಬರ್ತಿರುವಂಥದ್ದು. ಸೊ ವೆಯ್ಟ್ ಮಾಡಿ ನೋಡಬೇಕಾಗಿರೋದು, ಯಾಕಂದರೆ ವಿದ್ಯಾರ್ಥಿಗಳಿಗೆ ಜನವರಿ 1, 2024ರಂದು ಏನು ಪಟ್ಟಿನ ಪ್ರಕಟ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಸೀಟು ಹಂಚಿಕೆ ಎರಡನೇ ಪಟ್ಟಿನ, ಆ ಒಂದು ಪಟ್ಟಿ ಪ್ರಕಟ ಆದ ಸಂದರ್ಭದಲ್ಲಿ ಆ ಒಂದು ವಿದ್ಯಾರ್ಥಿಗಳು ಏನೇನು ಮಾಡಬೇಕು ಅಂತ ಗೈಡ್ಲೈನ್ಸನ್ನು ಕೂಡ ಪ್ರಕಟ ಮಾಡ್ತಾರೆ, ಇನ್ಸ್ಟ್ರಕ್ಷನ್ ಪ್ರಕಟ ಮಾಡ್ತಾರೆ ಇಲಾಖೆ ಕಡೆಯಿಂದನೇ, ಅದರಲ್ಲಿ ಮಾಹಿತಿ ಇರುತ್ತೆ. ಒಟ್ಟಿನಲ್ಲಿ ಜನವರಿ 1, 2024ರಂದು ನಿಮಗೆ ಎರಡನೇ ಪಟ್ಟಿನ ಪ್ರಕಟ ಮಾಡ್ತೀವಿ ಅಂತ ಒಂದು ಸುದ್ದಿ ಅಂತೂ ಬಂದಿರುವಂಥದ್ದು. ನಂತರದ ಕೆಳಗಡೆ ಕೊಟ್ಟಿದ್ದಾರೆ 2ನೇ ತಾರೀಕಿಂದ 6ನೇ ತಾರೀಕಿನ ಒಂದು ಮತ್ತೊಂದು ನೋಡಲ್ ಸೆಂಟರ್ಗೆ ಹೋಗಿ ಅಂತ. ಇದ್ರ ಬಗ್ಗೆ ಹೆಚ್ಚಿಗೆ ಇವಾಗ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಜನವರಿ 1, 2024ರಂದು ಆ ಒಂದು ಲಿಸ್ಟ್ ಎಲ್ಲ ಪ್ರಕಟ ಆದಾಗ ಅಲ್ಲೇ ಒಂದು ಗೈಡ್ಲೈನ್ಸ್ ಅನ್ನು ಕೂಡ ಕೊಟ್ಟಿರ್ತಾರೆ, ಈ ಒಂದು ವಿದ್ಯಾರ್ಥಿಗಳು ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಇತ್ತ ಅಂತೆಲ್ಲ. ಅದು ಬಂದಂಥ ಸಂದರ್ಭದಲ್ಲಿ Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ಬೇಗ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಸ್ನೇಹಿತರಿಗೆ ಈ ವಿಡಿಯೋನ ಮರೀದೆ ಶೇರ್ ಮಾಡಿ. ಸುಮಾರು 15,000ಕ್ಕೆ ಹೆಚ್ಚಿಗೆ ವಿದ್ಯಾರ್ಥಿಗಳ ಹೆಸರು ಬಂದೇ ಇಲ್ಲ ಲಿಸ್ಟಲ್ಲಿ ಅಂತ ಹೇಳ್ಬೋದಾಗಿರುವಂಥದ್ದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ, ಒಂದು ಲೈಕ್ ಅಂತೂ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.